ಹಾಯ್, ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ SM Classes YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು BA final ಇಯರ್ನ NEP History DSC 12 important exam question paper ನೋಡ್ಕೊತ ಹೋಗೋಣ. ಇದು ಪಾರ್ಟ್ 7. ಇದರಲ್ಲಿ ಮೊದಲನೇದಾಗಿ ಏನು ಕೇಳ್ಕೊತ ಹೋಗೋಣ ಅಂತ ನೋಡ್ಕೊತ ಹೋಗೋಣ್ರಿ. ಇಲ್ಲಿ ಭಾರತದ ಆರ್ಥಿಕತೆಯ ಕುರಿತು ತಿಳಿಸಿದ್ ಕೇಳ್ರಿ. ಭಾರತದ ಆರ್ಥಿಕತೆಯ ಬಗ್ಗೆ ಯಾವ್ಯಾವ ರೀತಿ ಆರ್ಥಿಕತೆ ಇತ್ತು ಮತ್ತು ಈಗ ಯಾವ ರೀತಿ ಬೆಳವಣಿಗೆ ಹೊಂದೈತಿ ಮತ್ತು ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರ ಯಾವ ರೀತಿ ಬೆಳವಣಿಗೆ ಹೊಂದೈತಿ ನೋಡ್ಕೊತ ತಗೊಂಡ್ರಿ. ಮೊದಲನೇದಾಗಿ ಪರಿಚಯ ನೋಡೋಣ. ಭಾರತದ ಆರ್ಥಿಕತೆಯು ಒಂದು ವಿಕಸನಶೀಲ ಮಿಶ್ರ ಆರ್ಥಿಕತೆ ವ್ಯವಸ್ಥೆಯಾಗಿದ್ದು, ಕೃಷಿ, ಕೈಗಾರಿಕೆ ಹಾಗೂ ಸೇವಾ ಕ್ಷೇತ್ರಗಳ ಒಟ್ಟಾರೆ ಸಹಭಾಗಿತ್ವದಿಂದ ರೂಪುಗೊಂಡಿದ್ದು, ಭಾರತ ಆರ್ಥಿಕತೆಯನ್ನು ಪ್ರಪಂಚದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ನಮ್ಮ ಭಾರತ ಆರ್ಥಿಕತೆ ಏನದಲ್ರಿ, ಒಂದು ಆರ್ಥಿಕವಾಗಿ ಕೃಷಿ ಮತ್ತು ಸೇವಾ ವಲಯ ಅಂತೇಳಿ ಮೂರು ವಲಯಗಳನ್ನ ವಿಭಾಗಿಸಿ ಮತ್ತು ಒಟ್ಟುಗೂಡಿಸೋದಕ್ಕೂರ್ನ ಅವಕ್ಕರ ಬೆಳವಣಿಗೆಯನ್ನು ಒಟ್ಟುಗೂಡಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊಂದಾಣಿಕೆ ಮಾಡೋದು. ಭಾರತದ ಆರ್ಥಿಕತೆ ವ್ಯವಸ್ಥೆಯ ವೈಶಿಷ್ಟ್ಯಗಳು ಅಂದ್ರೆ ಲಕ್ಷಣಗಳು. ಒಂದನೇದು ಮಿಶ್ರ ಆರ್ಥಿಕತೆ, ಖಾಸಗಿ ಹಾಗೂ ಸಾರ್ವಜನಿಕ ಕ್ಷೇತ್ರಗಳ ಜೊತೆಯಾದ ಆಡಳಿತ. ಅಂದ್ರೆ ಯೋಜಿತ ಆರ್ಥಿಕತೆ ಯೋಜನಾ ಆಯೋಗದ ಮೂಲಕ ಪ್ರಾರಂಭವಾಗ್ತೈತೆ. ಇನ್ನು ವಿಕಸನಶೀಲ ದೇಶ ಇನ್ನೊಂದು ಕೇಂದ್ರೀಕೃತ ಅಭಿವೃದ್ಧಿ ಆಗದ ಕಾರಣ ಹಲವಾರು ಪ್ರದೇಶಗಳು ಹಿಂದಿನಲ್ಲಿವೆ. ಅಂದ್ರೆ ವಿಕಸನದ ದೇಶ ಅಂತಂದ್ರೆ ಯಾವ ಪ್ರದೇಶಗಳು ಹಿಂದುಳಿದವಲ್ಲ, ಆ ಪ್ರದೇಶಗಳನ್ನ ಮುಂದುವರಿಸುವಂತೆ ಮಾಡುವುದು. ಇನ್ನು ಕೃಷಿ ಆಧಾರಿತ ಆರಂಭ. ಸ್ವಾತಂತ್ರ್ಯದ ನಂತರ ಕೃಷಿಯು ಆರ್ಥಿಕತೆಯ ಪ್ರಮುಖ ಆಧಾರವಾಗಿತ್ತು. ಈಗ ಸೇವಾ ಮತ್ತು ಉದ್ಯಮ ಕ್ಷೇತ್ರಗಳು ಹೆಚ್ಚು ವಿಸ್ತಾರಗೊಂಡಿವೆ. ಸ್ವಾತಂತ್ರ್ಯ ಪೂರ್ವ ಮತ್ತು ಸ್ವಾತಂತ್ರ್ಯ ನಂತರವೂ ಕೃಷಿ ಆಧಾರಿತ ಆರ್ಥಿಕತೆ ನಮ್ದು ನಡೆದೈತಿ. ಅದರ ಜೊತೆಗೆ ಸೇವಾ ಮತ್ತು ಉದ್ಯಮ ಕ್ಷೇತ್ರಗಳು ವಿಸ್ತರಣೆಗೊಳಗತ್ತವು. ಇನ್ನು ಜನಸಂಖ್ಯೆಯ ಪ್ರಮಾಣ, ಬಹುಜನ ದೇಶ, ವ್ಯಾಪಾರದ ಮತ್ತು ಸೇವೆಗಳ ವ್ಯಾಪ್ತಿಗೆ ಹೆಚ್ಚು ಅವಕಾಶ. ಅಂದ್ರೆ ಹೆಚ್ಚು ಜನಸಂಖ್ಯೆ ಇದ್ದಷ್ಟು ವ್ಯಾಪಾರ ಮತ್ತು ಸೇವೆಗೆ ಅತಿಯಾದ ವ್ಯಾಪ್ತಿಯನ್ನು ಹೆಚ್ಚಿಸ್ತದ. ಇನ್ನು ಆರ್ಥಿಕತೆ ಇತಿಹಾಸದ ಹಂತಗಳು ನೋಡ್ಕೊತ ಹೋದ್ರೆ, ಒಂದನೇದು ಸ್ವಾತಂತ್ರ್ಯ ನಂತರ 1947ರಿಂದ 1990ರವರೆಗೆ ಯೋಜಿತ ಆರ್ಥಿಕತೆ, 5 ವರ್ಷಕ್ಕೊಮ್ಮೆ. ಆರಂಭ 1951ರ ನಡೀತೈತ್ರಿ. ಬೃಹತ್ ಕೈಗಾರಿಕೆಗಳ ನಿಗಮೀಕರಣ, ಕೃಷಿ ಕ್ಷೇತ್ರದಲ್ಲಿ ಹಸಿರು ಕ್ರಾಂತಿ, ಮಿತಿಗೊಳಿಸಿದ ಖಾಸಗಿ ಹೂಡಿಕೆ, ಲೈಸೆನ್ಸ್ ರಾಜ್ ವ್ಯವಸ್ಥೆ. ಇನ್ನು ಎರಡನೇದು ಆರ್ಥಿಕ ಮತ್ತು ಉದಾರೀಕರಣದಾಗ ನೋಡಿದಾಗ, 1991ರಾಗ ಹಣಕಾಸಿನ ತೀವ್ರ ತೀವ್ರ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ಭಾರತವು ತನ್ನ ಆರ್ಥಿಕತೆ ತೆರೆಯಿತು. ಡಾಕ್ಟರ್ ಮನಮೋಹನ್ ಸಿಂಗ್ ಮತ್ತು ನರಸಿಂಹರಾವ್ ಅವರ ನೇತೃತ್ವದಲ್ಲಿ ಉದಾರೀಕರಣ, ಖಾಸಗೀಕರಣ ಮತ್ತು ಜಾಗತೀಕರಣ ಅಂದರೆ LPG ನೀತಿಗಳು ಜಾರಿಗೆ ಬಂದವು. ವಿದೇಶಿ ಹೂಡಿಕೆಗಳಿಗೆ ಅವಕಾಶ ಮಾಡಿಕೊಟ್ಟವು. ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರೋತ್ಸಾಹ ನೀಡ್ತಾವ್ರಿ ಇವು. ಇನ್ನು ಹಾಜರಿನ ಸ್ಥಿತಿಗತಿ ಅಂದ್ರೆ 2020 ಮತ್ತು ಅದರ ನಂತರ ನಡೆದಂಥದ್ರೊಳಗೆ ಡಿಜಿಟಲ್ ಆರ್ಥಿಕತೆ, ಸಾಫ್ಟ್ವೇರ್ ಕ್ರಾಂತಿ, ಮೇಕ್ ಇನ್ ಇಂಡಿಯಾ ಮತ್ತು ಮೇಡ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಭಾರತ್ ಇತ್ಯಾದಿ ಯೋಜನೆಗಳು ಪ್ರಾರಂಭವಾದವು. ಇನ್ನು GST ಮೂಲಕ ತೆರಿಗೆ ವ್ಯವಸ್ಥೆಯ ಸರಳೀಕರಣ, ಕೋವಿಡ್-19ನ ಪರಿಣಾಮದಿಂದ ಸ್ಥಗಿತ, ಆದರೆ ಬಳಿಕ ಪುನಶ್ಚೇತನ. ಅಂದ್ರೆ ಈ GST ತೆರಿಗೆಯನ್ನ ಸರಳೀಕರಣ ಮಾಡ್ತಾರೆ. ಅದೇ ಇದ್ರೊಳಗೆ 2019ರೊಳಗೆ ಕೋವಿಡ್ ಪರಿಣಾಮ ಆಯ್ತಲ್ರಿ, ಕೋವಿಡ್-19 ಪರಿಣಾಮವಾಗಿ ಒಂದಿಷ್ಟು ನಮ್ದು ವ್ಯಾಪಾರ ನಿಂತೋಗಿದ್ದು. ಆ ನಿಂತಂಥ ವ್ಯಾಪಾರಗಳನ್ನ ಪುನಶ್ಚೇತನ ಮಾಡಿಕೊಟ್ಟು.
ಇನ್ನು ಭಾರತೀಯ ಆರ್ಥಿಕತೆಯ ಪ್ರಮುಖ ಕ್ಷೇತ್ರಗಳು. ಒಂದನೇ ಕ್ಷೇತ್ರ ನೋಡಿದ್ರೆ ಒಂದು ನಮ್ಮದು ಭಾರತೀಯದೊಳಗೆ ಕೃಷಿ. ನಮ್ಮ ಜನರು ಕೃಷಿ ಮೇಲೆ ಅವಲಂಬಿತವಾಗಿರ್ತಾರೆ. ಇನ್ನು ಕೃಷಿ ಕ್ಷೇತ್ರದೊಳಗೆ ಕೃಷಿ, ಭಾರತದಲ್ಲಿ ಜನಸಂಖ್ಯೆಯ 50ರಷ್ಟು ಕೃಷಿಗೆ ಆಧಾರಿತ. ಕೈಗಾರಿಕಾ ಉತ್ಪಾದನಾ ಕ್ಷೇತ್ರಗಳು, ಲಘು ಮತ್ತು ಭಾರಿ ಕೈಗಾರಿಕೆ, ಸೇವಾ ಕ್ಷೇತ್ರ, ಮಾಹಿತಿ ತಂತ್ರಜ್ಞಾನ, ಬ್ಯಾಂಕಿಂಗ್, ಸಾರಿಗೆ ಇತ್ಯಾದಿ GDPಗೆ ಪ್ರಮುಖ ಕೊಡುಗೆಯಾಗ್ಯಾವ. ಇನ್ನು ಭಾರತ ಜಾಗತಿಕ ಮಟ್ಟದಲ್ಲಿ ಅಂಶ ಸ್ಥಿತಿ, ಅಂದ್ರೆ ಭಾರತ ಜಾಗತಿಕ ಮಟ್ಟದಲ್ಲಿ ಯಾವ ಸ್ಥಿತಿ ಒಳಗೈತಿ? GDP ಪ್ರಮಾಣ ವಿಶ್ವದ ಐದನೇ ಅತಿ ದೊಡ್ಡ ಆರ್ಥಿಕತೆ ಆಗೈತಿ ನಮ್ಮದು. 2024ರ ಪ್ರಕಾರ ಅಂದಾಜು ಮಾಡಿದಾಗ ವಿಶ್ವದಲ್ಲಿ ಭಾರತ ಐದನೇ ಸ್ಥಾನದೊಳಗೈತಿ. ಉದ್ಯೋಗ ಅವಕಾಶಗಳು ಹೆಚ್ಚಾಗಿ ಅನೌಪಚಾರಿಕ ವಲಯದಲ್ಲಿ ದಾರಿದ್ರ್ಯ ಪ್ರಮಾಣ ಕಡಿಮೆಯಾಗುತ್ತಿದೆ, ಆದರೆ ಇತರ ದೇಶಗಳಿಗಿಂತ ಇನ್ನೂ ಹೆಚ್ಚು. ವಿದೇಶಿ ಹೂಡಿಕೆ ನಿರಂತರ ಹೆಚ್ಚಳವಾಗುತ್ತಿದೆ. ನಿರ್ಯಾಸ, IT ಸೇವೆಗಳು, ಔಷಧಿ, ಕಬ್ಬಿಣ, ನೇಕಾರಿಕೆ, ಕೃಷಿ ಉತ್ಪನ್ನಗಳು ಹೆಚ್ಚಾಗಿವೆ. ಅಂದರೆ ಎಕ್ಸ್ಪೋರ್ಟ್ ಅತಿ ಹೆಚ್ಚು ನಡೆದದ್ರಿ ನಮ್ಮದು. ಇನ್ನು ಸವಾಲುಗಳು ಅಂದ್ರೆ ಆರ್ಥಿಕ ಸವಾಲುಗಳು ಯಾವ್ಯಾವ ಎದುರಿಸಾಕತ್ತ ನೋಡಿದಾಗ, ಆರ್ಥಿಕ ಸಮಾನತೆಗಳು, ನಗರ ಹಾಗೂ ಗ್ರಾಮೀಣ ಮಧ್ಯೆ ವ್ಯತ್ಯಾಸ ಐತ್ರಿ. ಬೇರೆ ಬೇರೆ ಪ್ರದೇಶಗಳ ಪ್ರಾದೇಶಿಕ ಅಸಮಾನತೆ ಕಾಣ್ತೇವ್ರಿ. ರೋಜ್ಗಾರಿ ಅಭಾವ, ಯುವಕರಿಗೆ ಕೆಲಸದ ಕೊರತೆ ಐತ್ರಿ, ಅಂದ್ರೆ ಉದ್ಯೋಗ ಕೊರತೆ ಐತ್ರಿ ನಮ್ಮಲ್ಲಿ. ಅದಾದ ಮೌಲ್ಯವರ್ಧಿತ ಶಿಕ್ಷಣದ ಕೊರತೆ, ಕೌಶಲ್ಯ ಅಭಿವೃದ್ಧಿ ಅಗತ್ಯ. ಅಂದ್ರೆ ನಮ್ಮಲ್ಲಿ ಮೌಲ್ಯವರ್ಧಿತ ಶಿಕ್ಷಣದ ಕೊರತೆ ಐತಿ ಮತ್ತು ಕೌಶಲ್ಯಗಳನ್ನು ಕಲಿಸೋದು ಕಡಿಮೆ ಆಗೈತಿ. ಇನ್ನು ಸುಧಾರಣೆಯ ಮಾರ್ಗಗಳು, ಮಾನವ ಸಂಪನ್ಮೂಲ ಬಲವರ್ಧನೆ. ಅವನ ಬಲವರ್ಧನೆ ಮಾಡ್ಬೇಕಂದ್ರೆ ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳು ಮತ್ತು ಅಭಿವೃದ್ಧಿ ಕ್ಷೇತ್ರಗಳು, ಅವುಗಳಲ್ಲಿ ಹೂಡಿಕೆ ಮಾಡೋದು ಅತ್ಯವಶ್ಯಕ. ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಉತ್ತೇಜನೆ, ಅಂದ್ರೆ ಅತಿ ಹೆಚ್ಚಾಗಿ ಕೌಶಲ್ಯ ಅಭಿವೃದ್ಧಿಯನ್ನು ಮಾಡ್ಬೇಕ್ರಿ. ಗ್ರಾಮೀಣ ಭಾಗದ ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸ್ಬೇಕು. ಸ್ಮಾರ್ಟ್ ನಗರಗಳು, ಡಿಜಿಟಲ್ ಇಂಡಿಯಾ ಮುಂತಾದ ಯೋಜನೆಗಳ ಪರಿಣಾಮಕಾರಿ ಅನುಷ್ಠಾನ. ಅಂದ್ರೆ ಒಂದಿಷ್ಟು ಯೋಜನೆಗಳು ಅವನ್ನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸ್ಬೇಕು. ಇನ್ನು ಸಾರಾಂಶ ನೋಡೋದಾದ್ರೆ, ಭಾರತದ ಆರ್ಥಿಕತೆ ಒಂದು ಬಲಶಾಲಿಯಾದ ಹಾಗೂ ಬೆಳೆಯುತ್ತಿರುವ ಆರ್ಥಿಕತೆಯಾಗಿದ್ದು, ಇದು ಕೃಷಿ ಆಧಾರಿತ ವ್ಯವಸ್ಥೆಯಿಂದ ಸೇವಾ ಕ್ಷೇತ್ರದ ಆಧಾರಿತ ಆರ್ಥಿಕತೆಗೆ ಬೆಳೆದು ಬಂದಿದೆ. ಅಂದ್ರೆ ಭಾರತ ಆರ್ಥಿಕತೆ ನೋಡಕತ್ರ ನಾವು ಬಲಶಾಲಿಯಾಗಿ ಬೆಳೆಯಕತೈತಿ. ಇನ್ನು ಆರ್ಥಿಕವಾಗಿ ಕೃಷಿ ಆಧಾರಿತವಾಗಿ ಐತಿ ನಂಬುದು. ಮತ್ತು ಅದೇ ರೀತಿ ಅದ್ರ ಜೋಡಿ ಸೇವಾ ವಲಯ ಮತ್ತು ಆರ್ಥಿಕ ವಲಯಗಳು ಬೆಳೆದು ಬರತ್ತವು. ಮುಂದಿನ ದಶಕದಲ್ಲಿ ಸರಿಯಾದ ನೀತಿಗಳು ಹಾಗೂ ಸಮಾನತೆಯ ಅಭಿವೃದ್ಧಿಯ ಮೂಲಕ ಭಾರತವು ವಿಶ್ವದ ಶ್ರೇಷ್ಠ ಆರ್ಥಿಕ ಶಕ್ತಿಗಳ ಪೈಕಿ ಒಂದು ಎಂಬುದರ ಸಂದೇಹವಿಲ್ಲ. ಅಂದ್ರೆ ಇದೇ ರೀತಿ ಬೆಳವಣಿಗೆ ಹೊಂದಾಕತ್ತಂದ್ರ ವಿಶ್ವದಲ್ಲೇ ಪ್ರಥಮ ಸ್ಥಾನವನ್ನು ಪಡಿತಾ ಅಂತ ಹೇಳ್ತೇವೆ. ಇನ್ನು ನೆಹರು ಯುಗ, 1947ರಿಂದ 1965ರವರೆಗೆ ನೆಹರು ಯುಗ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ನೋಡ್ಕೊತ ಹೋಗೋಣ. ನೆಹರು ಯುಗ ಎಂದು ಕರೆಯಲಾಗುವುದು ಭಾರತದ ಮೊದಲ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಆಡಳಿತಾವಧಿಯನ್ನು ನೆಹರು ಯುಗ ಅಂತ ಕರಿತೇವೆ. ಅಂದರೆ 1947ರಿಂದ 1964ರವರೆಗೆ ಏನು ಅವರ ಆಡಳಿತ ಅವಧಿ ಇತ್ತಲ್ಲ, ಅದನ್ನು ನೆಹರು ಯುಗ ಅಂತ ಕರಿತೇವೆ.
1947ರಿಂದ 1965. ನೆಹರು 1964ರ ಮೇ 24ರಂದು ನಿಧನರಾದರು. ಹಾಗಾಗಿ ಅವರ ಕಾಲವನ್ನು ನೆಹರು ಯುಗ ಎಂದು ಪರಿಗಣಿಸಲಾಗುತ್ತದೆ. ಅವರೇನು ಆಡಳಿತಾವಧಿ ಒಳಗಿದ್ರಲ್ರಿ, ಅಲ್ಲಿ ತನಕ ಅದನ್ನು ನೆಹರು ಯುಗ ಅಂತ ಕರಿತೇವೆ. ಇನ್ನು ಮೊದಲನೇದಾಗಿ ರಾಜಕೀಯ ಸ್ಥಿರತೆ ಮತ್ತು ಪ್ರಜಾಪ್ರಭುತ್ವದ ಬಲವರ್ಧನೆ ಯಾವ್ಯಾವ ರೀತಿ ಇತ್ತಂತೇಳಿ ನೋಡೋಣ್ರಿ. ನೆಹರು ಬಲಿಷ್ಠ ಪ್ರಜಾಪ್ರಭುತ್ವವನ್ನು ಕಟ್ಟಿದ ಮೊದಲ ನಾಯಕ. ಸಂವಿಧಾನದ ಅಡಿಯಲ್ಲಿ ಸಂಸದೀಯ ಪ್ರಜಾಪ್ರಭುತ್ವವನ್ನು ಅಭಿವೃದ್ಧಿಪಡಿಸಿದರು. ಪ್ರಥಮ ಮೂರು ಸ್ತರದ ಸಾರ್ವತ್ರಿಕ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿದರು. ಸತತವಾಗಿ ಮೂರು ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸ್ತಾರೆ ಇವರು, 1952, 1957, 1962. ಇನ್ನು ಆರ್ಥಿಕ ನೀತಿ ಯೋಜನೆ, ಆರ್ಥಿಕ ಅಭಿವೃದ್ಧಿ ಯಾವ್ಯಾವ ರೀತಿ ಮಾಡಿದ್ರೆ ಅಂತ ನೋಡ್ರಿ. ಸಮಾಜವಾದ ಸಿದ್ಧಾಂತಾಧಾರಿತ ಮಿಶ್ರ ಆರ್ಥಿಕ ವ್ಯವಸ್ಥೆಯನ್ನು ಜಾರಿಗೊಳಿಸ್ತಾರೆ. ಯೋಜನಾ ಆಯೋಗವು ಅದು ಯಾವ ಸ್ಥಾಪನೆ ಯಾಕಂದ್ರೆ ಮೊದಲ 5 ವರ್ಷದ ಯೋಜನೆ 1951ರಿಂದ 1956ರ ತನಕ ನಡೀತೈತ್ರಿ. ಇದು ಭಾರಿ ಕೈಗಾರಿಕೆಗಳು, ಡ್ಯಾಮ್ಗಳು ಅವು ಮತ್ತು ಸಾರ್ವಜನಿಕ ಕ್ಷೇತ್ರಗಳು, ಕಂಪ್ನಿಗಳು ಇವೆಲ್ಲ ಸ್ಥಾಪನೆ ಆಕ್ಕವು. ಇನ್ನು ಡ್ಯಾಮ್ಗಳು ನೋಡಿದ್ರೆ ಬಾಕ್ರಾ, ನಂಗಲ್, ಹಿರಾಕುಂಡ್ ಇವು ಸ್ಥಾಪನೆ ಆಕ್ಕವ್ರಿ ಇದೇ ಯೋಜನೆ ಒಳಗೆ. ಇನ್ನು ವಿದೇಶಾಂಗ ನೀತಿ, ನಾನ್ ಅಲೈನ್ಡ್ ಮೂವ್ಮೆಂಟ್, ಶಾಂತಿ ಪ್ರಿಯತೆ, ಬಾಂಧವ್ಯ, ಗೇರಾಣಿಕೆ ಮುಕ್ತ ನೀತಿ ಇತ್ಯಾದಿಗಳನ್ನು ನೋಡ್ತೇವ್ರಿ. ಇನ್ನು ಚೀನಾ ಮತ್ತು ಭಾರತ ಯುದ್ಧ 1962 ನೆಹರು ಅವರ ಪ್ರಮುಖ ಸವಾಲುಗಳಲ್ಲಿ ಒಂದು. ಇವ್ರೇನು ಸವಾಲು ಹಾಕಿದ್ರೆ ಇಂಥ ಸವಾಲುಗಳು ಅವ್ರ ಸವಾಲದೊಳಗೆ ಈ ಚೀನಾ ಮತ್ತು ಭಾರತ ಯುದ್ಧವನ್ನು ನೋಡ್ತೇವ್ರಿ ನಾವು. ಇನ್ನು ಶಿಕ್ಷಣ ಮತ್ತು ವಿಜ್ಞಾನದಲ್ಲಿ ಪ್ರಗತಿ, IIT, IISc ಮತ್ತು ಮುಂತಾದ ಸಂಸ್ಥೆಗಳ ಸ್ಥಾಪನೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗ ಎಂದು ನಿಲುವು. ಇವರು ಶಿಕ್ಷಣ ಮತ್ತು ವಿಜ್ಞಾನ ಪ್ರಗತಿಯೊಳಗೆ ಹಲವಾರು IIT, IBIT, IISc ಇಂಥ ಒಂದಿಷ್ಟು ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ತಾರಲ್ರಿ. ಅದಕ್ಕೆ ಇವರ ಈ ಯುಗವನ್ನು ವಿಜ್ಞಾನ ಮತ್ತು ತಂತ್ರಜ್ಞಾನ ಯುಗ ಅಂತೇಳಿ ಕರೀತಾರೆ. ಇನ್ನು ಸಾಮಾಜಿಕ ನವೋದ್ಯಮ, ಜಾತಿ ಪದ್ಧತಿಯ ವಿರುದ್ಧ ಮಹಿಳಾ ಹಕ್ಕುಗಳಿಗೆ ಬೆಂಬಲ, ಸಮಾನತೆ, ಧರ್ಮ ನಿರಪೇಕ್ಷತೆ ಮತ್ತು ಲೌಕಿಕತೆಯ ಬಲವರ್ಧನೆ. ಅಂದ್ರೆ ಜಾತಿ ಪದ್ಧತಿಯನ್ನು ಹೋಗಲಾಡಿಸ್ತಾರ, ಮಹಿಳೆಯರಿಗೆ ಹಕ್ಕುಗಳ ಬೆಂಬಲ ನೀಡ್ತಾರೆ, ಸಮಾನತೆ ಮತ್ತು ಧರ್ಮದ ಗೌರವ ನೀಡ್ತಾರೆ. ಈ ಹಂತದಲ್ಲಿ ನೆಹರು ಭಾರತದ ಆಧುನಿಕ ವಿಕಾಸದ ಪರಿಕಲ್ಪನೆ ಆಧಾರದ ಶಿಲ್ಪಿಯಾಗಿದ್ದರು. ಅವರ ಕಾಲದ ನಾನಾ ಆವೃತ್ತಿಗಳನ್ನು ನೆಹರು ಯುಗ ಎನ್ನುವ ಮೂಲಕ ಶ್ಲಾಘಿಸ್ತದೆ. ಈ ರೀತಿ ನೆಹರು ಯುಗದೊಳಗೆ ಏನೇನಿತ್ತು, ಏನೇನಾಯಿತು ಮತ್ತು ಅವರ ಯುಗವನ್ನು ಹೆಂಗೆ ನಡ್ಸ್ಕೊಂಡೋದ್ರು, ಅವರ ಅಧಿಕಾರಾವಧಿ ಹೆಂಗಿತ್ತು ಮತ್ತು ಅವರು ಎದುರಿಸಿದಂಥ ಸವಾಲುಗಳನ್ನ ಇಲ್ಲಿವರೆಗೆ ನಾವು ಡಿಸ್ಕಷನ್ ಮಾಡಿದೇವೆ. ಇಲ್ಲಿಗೆ ಇವತ್ತಿನ ನಮ್ಮ ಈ ಕ್ಲಾಸನ್ನು ಮುಗಿಸೋಣ. ಧನ್ಯವಾದಗಳೊಂದಿಗೆ. ಇಲ್ಲಿವರೆಗೂ ಯಾರು ನಮ್ಮ ಈ SM Classes YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಈ ನಮ್ಮ ವಿಡಿಯೋಗಳನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ ಎಂದು ಕೇಳಿಕೊಳ್ತೇನೆ. ಧನ್ಯವಾದಗಳೊಂದಿಗೆ.